T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಇಡ್ಲಿಗೆ ಟೊಮೆಟೊ ಚಟ್ನಿನ ಮಾಡ್ಕೊತಿದ್ದೀನಿ. ಹಾಗೆ ನಿನ್ನೆ ಸೀಗಡಿ ಸಾರು ಆಯಿತು, ಸೀಗಡಿ ಗ್ರೇವಿ ಆಯಿತು, ಸೂಪರಾಗಿ ಬಂದಿತ್ತು. ನಾನು ಹೇಳ್ದಾಗೆ ನಾನು ಇವತ್ತು ಅಜ್ಜಿ ಮನೆಯಲ್ಲಿದ್ದೇನೆ. ಹಾಗೆ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ಇಟ್ಟಿದ್ವಿ. ನಾನು ಈಗ ಚಟ್ನಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹೇಗೆ ಮಾಡೋದು, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ, ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಎರಡು ಸ್ಪೂನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಹಾಕಿ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಬಿಡೋಣ. ಇಲ್ಲಿ ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡು ಬಂದೆ ನೆನ್ನೆ, ತುಂಬಾ ಚೆನ್ನಾಗಿದೆ ಬಾಡಿಗೆ ಮೆಣಸಿನ್ಕಾಯಿ. ಹಾಗೆ ಖಾರಕ್ಕೆ ಎರಡು ಮೆಣಸಿನ್ಕಾಯಿ ಮಾಮೂಲಿ. ಹಾಗೆ ಕೊತ್ತಂಬರಿ ಸೊಪ್ಪು, ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಮೂರು ಈರುಳ್ಳಿ, ಟೊಮೆಟೊ ಪೂರ್ತಿ ಅರ್ಧ ಕಿಲೋ ಆಗೋಷ್ಟು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಪೂರ್ತಿ ಮಿಕ್ಸ್ ಮಾಡೋಣ. ನಾನು ಇದಕ್ಕೆ ಫಾರಮ್ ಟೊಮೆಟೊ ಹಾಕಿದ್ದೀನಿ, ನಾಟಿ ಟೊಮೆಟೊ ಹಾಕಿಲ್ಲ. ನಾಟಿ ಟೊಮೆಟೊ ತುಂಬಾ ಹುಳಿ ಬರುತ್ತೆ ಅಂತ ಹೇಳಿ ನಾಟಿ ಟೊಮೆಟೊ ಹಾಕಲಿಲ್ಲ.
ಆರಾಮಾಗೆ.
ಹಾಗೆ ಒಂದು ಸ್ವಲ್ಪ ಹುಳಿ ಹಾಕ್ಕೊತಿದ್ದೀನಿ. ಹಾಗೆ ಜೀರಿಗೆ, ಕಾಯಿ ತುರಿ ಎತ್ತಿಟ್ಕೊಂಡಿದ್ದೇನೆ, ಕಾಯಿ ತುರಿನೇ ಹಾಕ್ಕೊಂಬಿಡೋಣ.
ಹೌದಾ? ಈಗ ದೂದು.
ಚೆನ್ನಾಗೆ ಹುರಿಯೋಣ. ಹುರಿದು ಆರಿದ ಮೇಲೆ ಮಿಕ್ಸಿಗೆ ಹಾಕಿದ್ರೆ ನಮಗೆ ಚಟ್ನಿ ಸೂಪರಾಗಿ ರೆಡಿ ಆಗುತ್ತೆ.
ಬೇಗ.
ಅದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡ್ಬೋದು, ಅಥವಾ ಹಾಗೇನು ನೀವು ಇಡ್ಲಿ ಜೊತೆ ಸವಿಬೋದು.
ಏ ಮೊಸರು.
ಟೊಮೆಟೊ, ಈರುಳ್ಳಿ ಹಾಗೆ ನಾವು ಏನೇನು ಹಾಕಿ ಹುರಿದಿದ್ವಲ್ಲ ಆರೋಗಿದೆ. ಈಗ ಇದನ್ನು ಎತ್ತಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಿ ಎತ್ತಿಟ್ಕೊಬಿಡೋಣ. ಹಾಗೆ ಹೊರಗಡೆ ನವಿಲು ಬಂದಿತ್ತು, ಮನೆ ಹೊರಗಡೆ ಎಲ್ಲ ನೋಡೋಕೆ ಹೊಟ್ಟೋಗ್ಬಿಟ್ಟಿದ್ವಿ. ನಾನು ನಿಮಗೆ ಆ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ.
ಹಾಗೆ ಈಗ ಸ್ವಲ್ಪ ಇದರಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋಬಿಡೋಣ. ಈಗ ನೀರು ಹಾಕ್ತಾ ಇದ್ದೇನೆ ಇದರಲ್ಲಿ. ಹಾಗೆ ಮಧ್ಯಾಹ್ನಕ್ಕೆ ಎಲ್ಲ ಚಿಕನ್ ತಂದುಬಿಟ್ಟಿದ್ದಾರೆ ನೋಡ್ಬೋದು. ಎಲ್ಲ ಫುಲ್ಲು ಹಂಗೆ ಮಿಕ್ಸಿ ಜಾರ್ಗೆ ಹಾಕೋಬಿಡೋಣ. ಹಾಕುವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಈಗ ರುಬ್ಬಿಡೋಣ.
Then why you didn't give me?
ಎಲ್ಲ ಹಾಕಮ್ಮ. ಯಾರಿಗೆ ಇದು ಬೇಡ, ಎಲ್ಲ ತಿನ್ಕೊ.
ಇಲ್ಲ ದೊಡಮ್ಮ, ಇಲ್ಲ ಇಲ್ಲ, ನಂಗೆ ಸಾಕು, ಅವ್ರು ತಿಂತಾರೆ.
ಚೆನ್ನಾಗೆ ರುಬ್ಕೊಬಿಡೋಣ. ರುಬ್ಬಿದ್ದೀನಿ ನೋಡಿ,
ಅದಕ್ಕೆ ಬಂತಲ್ಲ.
ಅದು ಸ್ವಲ್ಪ ಹಾಕಿಸ್ಕೊಂಡು ವಿಡಿಯೋ ಮಾಡು.
ರುಬ್ಬಾಗಿದೆ. ಇದಕ್ಕೆ ಬೇಕಿದ್ರೆ ಒಂದು ಸ್ವಲ್ಪ ನೀರು ಹಾಕೋಬೋದು ಅಥವಾ ಒಗ್ಗರಣೆನೂ ಹಾಕ್ಬೋದು. ಮಿಕ್ಸಿ ಜಾರ್ ಎಗ್ರು ಬಿಡ್ತು ಒಂದು ಸ್ವಲ್ಪ, ತುಂಬ ಲೋಡ್ ಜಾಸ್ತಿನೇ ಲೋಡ್ ಆಗಿದೆ.
ಅಷ್ಟೇ.
ಚಟ್ನಿ ರೆಡಿ ಇದೆ ಇಡ್ಲಿಗೆ. ಇವಳು ನೋಡಿ ನೆನ್ನೆದು ನಾನು ಏನದು ಸೀಗಡಿದು ಸಾರು ಮಾಡಿದ್ನಲ್ಲ, ಅದನ್ನು ತಗೊಂಡು ಬಂದು ತಿಂತಾ ಇದ್ದಾಳೆ ಇಡ್ಲಿಗೆ. ಚಟ್ನಿನಲ್ಲೂ ತಿನ್ಬೇಕೀಗ.
ನಂಗೆ ಸ್ವಲ್ಪ ಸಾಕು, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಚಟ್ನಿ ರೆಡಿ ಇದೆ. ಸೊ ನೀವು ಟ್ರೈ ಮಾಡಿ ಹಾಗೆ ಹೇಗೆ ಬಂತ ಅಂತ ಹೇಳಿ ನಾನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you, bye. ಬನ್ನಿ ನಾಷ್ಟಕ್ಕೆ ನಾಷ್ಟಕ್ಕೆ ತಾನ್ಯಾ ಬಾಮ ತಾನ್ಯಾ. ಸೊ ಇಡ್ಲಿ ರೆಡಿ ಆಗ್ತಿದೆ, ಒಂದು ಒಬ್ಬೆ ರೆಡಿ ಇದೆ, ಅದನ್ನು ತಂದಿಟ್ಟಿದ್ದೀವಿ. ಇದು ಮಂಗಳೂರು ಸ್ಪೆಷಲ್ ಚಟ್ನಿ. ಇಲ್ಲಿ ನೋಡಿ, ಮಂಗಳೂರು ಸ್ಪೆಷಲ್ ಚಟ್ನಿ ಚೆನ್ನಾಗಿರುತ್ತೆ ಇದು. ನನಗೆ ಯಾವಾಗಲೂ ಈ ಗ್ರೀನ್ ಕಲರ್ ಚಟ್ನಿ ತುಂಬಾ ಇಷ್ಟ ಆಗುತ್ತೆ. ಸೊ ಯಾವಾಗಲೂ ಡೈನಿಂಗ್ ಟೇಬಲ್ ಮೇಲೇ ಇರುತ್ತೆ ತಿನ್ನೋದಕ್ಕೆ. ನೋಡಿ ಇನ್ನೊಬ್ಳು ನೋಡಿ ಅನ್ನ ಹಾಕೊಂಡು ಬಂದು ಹೆಂಗೆ ತಿಂತಾ ಇದ್ದಾಳೆ ನೋಡಿ ಅಲ್ಲಿ. ಇಡ್ಲಿ ಆಯಿತು, ಇವಾಗ ಅನ್ನ.
ಇದಿದೆಯಲ್ಲ, ಸ್ವಲ್ಪ ಹಾಕೋಬೇಕಲ್ಲ ಪ್ರಿಯಾ.